ಗೆಳೆಯರೇ, Gramaswarajya Mediaಗೆ ಸ್ವಾಗತ ಸುಸ್ವಾಗತ. ನಾನು ಚಂದ್ರಶೇಖರ್ ಬಾಳೆ. ಈ ಸಂಚಿಕೆಯಲ್ಲಿ ಜಪಾನ್ ದೇಶದ ಸಾಮಾಜಿಕ ಜೀವನದ ಕುರಿತು ಎರಡನೇ ಸಂಚಿಕೆಯಲ್ಲಿ ಉದ್ಯೋಗಿಗಳ ಸಂತೃಪ್ತ ದೇಶ ಜಪಾನ್ ಕುರಿತು ನೋಡೋಣ ಬನ್ನಿ. ಜಪಾನ್ ಸರ್ಕಾರಗಳು ನಿರುದ್ಯೋಗಿಗಳು ಇಲ್ಲದ, ಬಡವರಿಲ್ಲದ, ಭಿಕ್ಷುಕರಿಲ್ಲದ, ಮಧ್ಯಮ ವರ್ಗದ ಉದ್ಯೋಗಿಗಳಿಂದ ಕೂಡಿದ ಸಮಾಜವನ್ನು ನಿರ್ಮಾಣ ಮಾಡಿವೆ ಎಂದರೆ ಅತಿಶಯೋಕ್ತಿಯಾಗಲಾರದು. ಪ್ರತಿಯೊಬ್ಬ ನಾಗರಿಕನಿಗೂ ಶಿಕ್ಷಣ, ಉದ್ಯೋಗ, ಆರೋಗ್ಯ, ವಸತಿ, ಸಂತೃಪ್ತ ವೃದ್ಧಾಪ್ಯ ಜೀವನದ ರಕ್ಷಣೆಯೊಂದಿಗೆ ಅತ್ಯಂತ ಸಂತೋಷದಾಯಕವಾದ ಜೀವನಕ್ಕೆ ಬೇಕಾದ ಎಲ್ಲ ಅಗತ್ಯಗಳನ್ನು ಸರ್ಕಾರ ಪೂರೈಸುವಲ್ಲಿ ಸಮರ್ಥವಾಗಿದೆ ಎಂದು ಹೇಳದೆ ಹೋದರೆ ಜಪಾನ್ ದೇಶವನ್ನು ಅವಮಾನಿಸಿದಂತಾಗುತ್ತದೆ. ಸುಖ, ಸಂತೋಷ, ನೆಮ್ಮದಿ, ಖುಷಿಯಿಂದ ಜನತೆ ಕುಣಿದು ಕುಪ್ಪಳಿಸುತ್ತಿರುವ ಜಪಾನ್ ದೇಶದಲ್ಲಿ ಸಮಾಜವಾದಿ ವ್ಯವಸ್ಥೆ ಇಲ್ಲವಾಗಿದ್ದು, ಬದಲಿಗೆ ಭಾರತ ದೇಶದಲ್ಲಿರುವಂತೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ. ಕೈಗಾರಿಕೆಗಳು, ವ್ಯಾಪಾರೋದ್ಯಮಗಳು ಖಾಸಗಿ ವ್ಯಕ್ತಿ ಕಂಪನಿಗಳ ಕೈಯಲ್ಲಿವೆ. ವಿಶ್ವದ ಬಲಿಷ್ಠ ಶ್ರೀಮಂತ ಬಹುರಾಷ್ಟ್ರೀಯ ಕಾರ್ಪೊರೇಟ್ ಕಂಪನಿಗಳು ಜಪಾನ್ ದೇಶದ ಉದ್ಯಮೆಯ ಒಡೆಯರಾಗಿದ್ದು, ಇಂತಹ ಕಂಪನಿಗಳ ಮುಖಾಂತರವೇ ಕೋಟಿ ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡಿಕೊಂಡಿದ್ದು, ಎಲ್ಲರಿಗೂ ಉದ್ಯೋಗ, ಕೈತುಂಬ ಪಗಾರವನ್ನು ನೀಡುತ್ತಿವೆ. ಜಪಾನ್ ದೇಶದ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ರಾಜಕೀಯ ಇಚ್ಛಾಶಕ್ತಿಯೇ ಇದಕ್ಕೆಲ್ಲ ಮುಖ್ಯ ಕಾರಣವಾಗಿದೆ ಎಂಬುದನ್ನು ಗಂಭೀರ ಚಿಂತನೆಗೆ ಒಳಪಡಿಸಬೇಕಾಗಿದೆ. ಭಾರತದ ಮಾದರಿಯಲ್ಲಿ ಜಪಾನ್ ಸಂಸತ್, ರಾಜ್ಯ ಸರ್ಕಾರಗಳು ಹಾಗೂ ಸ್ಥಳೀಯ ಸಂಸ್ಥೆಗಳು ಅಸ್ತಿತ್ವದಲ್ಲಿವೆ. ಬಹುಪಕ್ಷೀಯ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಸ್ತಿತ್ವದಲ್ಲಿದೆ. ಭ್ರಷ್ಟಾಚಾರವಿಲ್ಲದ, ಜನತೆಗೆ ಸಂವಿಧಾನಕ್ಕೆ ಅಕೌಂಟೆಬಿಲಿಟಿ ಆಗಿರುವ ಆಡಳಿತ ಯಂತ್ರ ಆಚರಣೆಯಲ್ಲಿದೆ. ಜನತೆ ಪರಿಸರ ಕಾಳಜಿಯೊಂದಿಗೆ ತಮ್ಮೆಲ್ಲ ಜವಾಬ್ದಾರಿಗಳನ್ನು ನಿರ್ವಹಿಸುತ್ತಾರೆ. ಅದೇ ಸಮಯದಲ್ಲಿ ಅಧಿಕಾರಿ, ನೌಕರರು ಸರ್ಕಾರ ಹಾಗೂ ಖಾಸಗಿ ಕಂಪನಿಗಳಿಗೆ ಸೇರಿದ್ದವರು. ಜೊತೆಗೆ ಪಂಚಾಯಿತಿಯ ಸದಸ್ಯರಿಂದ ಹಿಡಿದು ಸಂಸತ್ ಸದಸ್ಯರವರೆಗೆ ತಮ್ಮ ತಮ್ಮ ಜವಾಬ್ದಾರಿಗಳನ್ನು ಸರಿಯಾಗಿ ನಿರ್ವಹಿಸುತ್ತಿದ್ದು, ಸಮಾಜಕ್ಕೆ, ಮತದಾರರಿಗೆ, ಸಂವಿಧಾನಕ್ಕೆ ಜವಾಬ್ದಾರರಾಗಿ ಕೆಲಸ ನಿಭಾಯಿಸುತ್ತಿದ್ದಾರೆ. ಇದಕ್ಕೆಲ್ಲ ಕಾರಣವೆಂಬಂತೆ ಭ್ರಷ್ಟಾಚಾರ ಹಾಗೂ ಸ್ವಜನ ಪಕ್ಷಪಾತ ಸಮಾಜ ಮೆಟ್ಟಿ ನಿಂತಿದೆ. ಮೇಲ್ಸ್ತರದ ರಾಜಕಾರಣಿಗಳಲ್ಲಿರುವ ರಾಜಕೀಯ ಸ್ಥಾನಮಾನಕ್ಕಾಗಿ ಹಣ ಮಾಡುತ್ತಿರಬಹುದೇ ಎಂಬ ಗುಮಾನಿಗಳಿದ್ದು, ಪಕ್ಷಗಳಿಗೆ ಕಾರ್ಪೊರೇಟ್ ಕಂಪನಿಗಳು, ಖಾಸಗಿ ಉದ್ಯಮೆದಾರರು ಚುನಾವಣಾ ನಿಧಿಯನ್ನು ನೀಡುತ್ತಿರಬಹುದು. ಅದಕ್ಕಾಗಿಯೇ ಅಂತಹ ಕಾರ್ಪೊರೇಟ್ ಕಂಪನಿಗಳ ಹಿತ ಕಾಯಲು ಸರ್ಕಾರಗಳು ಪ್ರಯತ್ನಿಸುತ್ತಿರುವ ಲಕ್ಷಣಗಳು ಕಂಡುಬರುತ್ತಿಲ್ಲವಾಗಿದೆ. ಬಂಡವಾಳಶಾಹಿ ವ್ಯವಸ್ಥೆಯಲ್ಲಿ ಉದ್ಯಮೆದಾರರ ಮಧ್ಯೆ ಪೈಪೋಟಿ ಇದ್ದೇ ಇರುತ್ತದೆ ಎಂಬುದನ್ನು ಅಲ್ಲಗಳೆಯಲಾರದು. ಬಂಡವಾಳಿಗರ ಸಂಪತ್ತು ಹಾಗೂ ಸರ್ಕಾರಗಳ ಮೇಲೆ ಅವರ ಪ್ರಭಾವಗಳ ಕುರಿತು ಅಧ್ಯಯನ ಮಾಡುವುದಾಗಲಿ ಬರೆಯುವುದಾಗಲಿ ನನ್ನ ಉದ್ದೇಶವಲ್ಲ.
ಬದಲಿಗೆ ಬಲಿಷ್ಠ ಬಂಡವಾಳಶಾಹಿ ವ್ಯವಸ್ಥೆಯನ್ನು ಅಳವಡಿಸಿಕೊಂಡಿರುವ ಜಪಾನ್ ದೇಶ ತನ್ನ ದೇಶದ ಜನರ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಿ ಅವರ ಕೊಳ್ಳುವ ಶಕ್ತಿಯನ್ನು ಹೆಚ್ಚಿಸಲು ಹೇಗೆ ಸಾಧ್ಯವಾಗಿದೆ? ನಮ್ಮ ದೇಶದಲ್ಲಿ ಅವರ ಅನುಭವಗಳನ್ನು ನಮ್ಮ ಸರ್ಕಾರಗಳು ಪಡೆದುಕೊಳ್ಳಲು ಮತ್ತು ಅಳವಡಿಸಲು ಯಾಕೆ ಸಾಧ್ಯವಾಗುತ್ತಿಲ್ಲ? ಜನಸಾಮಾನ್ಯರು ಏನೇನು ಅಳವಡಿಸಿಕೊಳ್ಳಲು ಸಾಧ್ಯ ಎಂಬ ಚಿಂತನೆಗೆ ನಮ್ಮ ನೋಡುಗರನ್ನು ಒಳ್ಳೆಗೊಳಿಸುವುದೇ ಈ ಮೂಲ ಉದ್ದೇಶವಾಗಿದೆ. ಗೆಳೆಯರೇ, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳೊಂದಿಗೆ Gramaswarajya Media.